ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ರೋಮನ್ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡದೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ರೋಮನ್ ಸಂಖ್ಯೆಗಳು ಹೇಗೆ ನಾವು ಹಿಂದೂ ಅರಬಿಕ್ ಸಂಖ್ಯೆಗಳನ್ನು ಬಳಸ್ತೇವೋ, ಇಂಗ್ಲೀಷ್ ಸಂಖ್ಯೆಗಳನ್ನು ಬಳಸ್ತೇವೋ, ಹಾಗೆ ರೋಮನ್ ಸಂಖ್ಯೆಗಳು ಅಂದರೆ ಏನು, ರೋಮನ್ ಸಂಖ್ಯೆಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ರೋಮನ್ ಸಂಖ್ಯೆಗಳು ರೋಮನ್ ಸಂಖ್ಯೆಗಳಲ್ಲಿ ನಾವು ಒಂದು ಒಂದು ಅನ್ನೋದಕ್ಕೆ ಐ ಅನ್ನ ಒಂದ್ಸರಿ ಬರೆದ್ರೆ ಅದು ಏನಾಗುತ್ತೆ, ಒಂದು ಆಗುತ್ತೆ. ಐ ಅಂದ್ರೆ ಒಂದು. ಇನ್ನ ಎರಡು ಬರೆಯೋದಾದ್ರೆ ಅದೇ ಐ ಅನ್ನ ಎರಡು ಸಾರಿ ಬರೆದ್ಬಿಟ್ರೆ, ಎರಡು ಬಾರಿ ಐ ಅಂತ ಬರೆದ್ಬಿಟ್ರೆ ಅದು ಎರಡಾಗುತ್ತೆ. ಅದೇ ಐ ಅನ್ನ ಮೂರು ಬಾರಿ ಬರೆದ್ರೆ ಮೂರಾಗುತ್ತೆ. ಹಾಗಾದ್ರೆ ನಾಲ್ಕು ಬರೆಯೋಕೆ ಐ ಅನ್ನ ನಾಲ್ಕು ಸಲ ಬರೀಬೇಕಾ? ಇಲ್ಲ. ಇಲ್ಲಿ ನಮ್ಗೆ ವಿ ಅನ್ನುವಂಥದ್ದು ಬರುತ್ತೆ. ವಿ ಅಂದ್ರೆ ಐದು ಬರುತ್ತೆ. ವಿ ಅಂದ್ರೆ ಅರ್ಥ ಐದು. ಅಲ್ಲಿ ವಿನ ಹಿಂದೆ ಐ ಅನ್ನ ಬರೆದಾಗ ಒಂದನ್ನ ಕಳಿ ಅಂತ ಅರ್ಥ ಬರುತ್ತೆ. ಸೊ ನಾಲ್ಕಾಗತ್ತೆ. I V I V ಅಂತ ಬರೆದ್ರೆ ನಾಲ್ಕು. ಅಂದ್ರೆ ವಿ ಅಂದ್ರೆ ಐದು. ಐ ಅನ್ನ ಐ ಅನ್ನ ಹಿಂದಕ್ಕೆ ಹಾಕಿದ್ರೆ ಒಂದನ್ನ ಕಡಿಮೆ ಮಾಡುವಂತ ಅರ್ಥ ಬರುತ್ತೆ. ಸೊ I V ಅಂದ್ರೆ ನಾಲ್ಕಾಗುತ್ತೆ, ವಿ ಅಂದ್ರೆ ಐದಾಗುತ್ತೆ. ಅದೇ ವಿ ಮುಂದೆ ಐ ಅನ್ನ ಒಂದು ಬರೆದ್ರೆ, I I ಅನ್ನ ಬರೆದ್ರೆ ಒಂದ್ಸರಿ ಅದು ಆರಾಗುತ್ತೆ. ಅದರ ಅರ್ಥ ಏನು ಅಂದ್ರೆ ಮುಂದಕ್ಕೆ ಬರೆದ್ರೆ ಆಡಾಗುತ್ತೆ, ಹಿಂದಕ್ಕೆ ಬರೆದ್ರೆ ಸಬ್ಸ್ಟ್ರಾಕ್ಟ್ ಆಗುತ್ತೆ. ವಿ ಐ ಅಂದಾಗ ಅದರ ಮೇಲೆ ಆರಾಗುತ್ತೆ. ವಿ ಐ ಅನ್ನೋದು ಎರಡು ಸಲ, ಐ ಅನ್ನೋದನ್ನ ಎರಡು ಸಲ ಬರೆದ್ರೆ ಏಳಾಗುತ್ತೆ. ವಿ ಐ ಐ ಅಂತ ಬರೆದ್ರೆ ಎಂಟಾಗುತ್ತೆ. ಈಗ ಒಂಬತ್ತು ಬರೆಯೋಕೆ ಎಕ್ಸ್ ಅಂದ್ರೆ ಹತ್ತು, ಅದ್ರ ಬೆಲೆ ಎಕ್ಸ್ ಬರೆದು ಅದ್ರ ಹಿಂದೆ ಐ ಬರೆದ್ರೆ ಏನಾಗುತ್ತೆ, ಒಂಬತ್ತಾಗುತ್ತೆ. ಎಕ್ಸ್ ಅಂದ್ರೆ ಹತ್ತಾಗುತ್ತೆ. ಈ ರೀತಿ ಏನ್ ಮಾಡ್ಬೇಕಾಗುತ್ತೆ, ರೋಮನ್ ಸಂಖ್ಯೆನ ಬರಿಬೇಕಾಗುತ್ತೆ. ಐ ಅಂದ್ರೆ ಒಂದು ಅದ್ರ ಬೆಲೆ, ವಿ ಅಂದ್ರೆ ಐದು, ಎಕ್ಸ್ ಅಂದ್ರೆ ಹತ್ತು. ಇನ್ನೊಂದು ಏನಪ್ಪಾ ಅಂದ್ರೆ ಈ ಐ ಅನ್ನ ಏನ್ ಮಾಡ್ಬೇಕು, ಮೂರ್ ಸಾರಿ ಯಾವುದೇ ಒಂದು ರೋಮನ್ ಸಂಖ್ಯೆಯಲ್ಲಿ ಐ ಅನ್ನ, ಎಕ್ಸ್ ಅನ್ನ ಮತ್ತೆ ಸಿ ಅನ್ನ ಏನ್ ಮಾಡ್ಬೇಕು, ಮೂರು ಬಾರಿ ಮಾತ್ರ ಬಳಸ್ಬೇಕು. ಒಂದು ಸಂಖ್ಯೆಯಲ್ಲಿ ಅದನ್ನ ಮೂರು ಬಾರಿ ಮಾತ್ರ ಬಳಸ್ಬೇಕು. ಮೂರು ಬಾರಿ ಯಾವ್ಯಾವ ಬಳಸ್ಬೇಕು ಅಂದ್ರೆ I, X, C, M ಇವನ್ನೆಲ್ಲ ಏನ್ ಮಾಡ್ಬೇಕು, ಮೂರು ಬಾರಿ ಬಳಸ್ಬೇಕಾಗತ್ತೆ. ಇನ್ನು ಒಂದು ಬಾರಿ ಬಳಸೋದು ಯಾವ್ಯಾವು ಅಂದ್ರೆ ವಿ, ಎಲ್, ಡಿ ಇವನ್ನ ಏನ್ ಮಾಡ್ಬೇಕು, ಒಂದು ಬಾರಿ ಮಾತ್ರ ಬಳಸಬೇಕು. ಯಾವುದೇ ಒಂದು ಸಂಖ್ಯೆಯಲ್ಲಿ ವಿ, ಎಲ್ ಮತ್ತೆ ಡಿ ಅನ್ನ ಒಂದು ಬಾರಿ ಮಾತ್ರ ಉಪಯೋಗಿಸ್ಬೇಕು. ಇದು ನಿಯಮ. ಸೊ ಇಲ್ಲಿ ಬರ್ತೇನೆ, ಎಕ್ಸ್ ಅಂದ್ರೆ ಹತ್ತಾಗ್ತದೆ, ಈಗ ಹನ್ನೊಂದು ಬರಿಬೇಕು ಆದ್ರೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಎಕ್ಸ್ ಅಂದ್ರೆ ಹತ್ತು, ಅದ್ರ ಮುಂದೆ ಐ ಅನ್ನ ಬರೆದ್ರೆ ಹನ್ನೊಂದಾಗುತ್ತೆ. ಅದೇ ಎಕ್ಸ್ ಮುಂದೆ ಐ ಅನ್ನೋದು ಎರಡು ಬರೆದ್ರೆ ಹನ್ನೆರಡು, ಎಕ್ಸ್ ಮುಂದೆ I I I ಅಂದ್ರೆ I I ಹನ್ನೆರಡು, ಎಕ್ಸ್ ಬರೆದು I I ಬರೆದ್ರೆ ಹದಿಮೂರು, ಈ ರೀತಿ ಏನಾಗ್ತದೆ ಹದಿನಾಲ್ಕು ಅಂದಾಗ ಎಕ್ಸ್ ಐ ವಿ ಬರೆಯೋದು ಈ ರೀತಿ ಆಗುತ್ತೆ. ಇಪ್ಪತ್ತು ಅಂದ್ರೆ ಎಕ್ಸ್ ಎಕ್ಸ್ ಅಂದ್ರೆ ಇಪ್ಪತ್ತು, ಮೂರು ಬರೆದ್ರೆ ಮೂವತ್ತು, ನಾಲ್ಕನ್ನ ಬಳಸಂಗಿಲ್ಲ, ಸೊ ನಲ್ವತ್ತು ಬರಿಬೇಕು. ಆಗ ಏನ್ ಮಾಡ್ಬೇಕು, ಎಲ್ ಅಂದ್ರೆ ಏನು ಐವತ್ತು, ಎಲ್ ಅಂದ್ರೆ ಐವತ್ತು, ಎಲ್ ಅನ್ನ ಬರೆದ್ಬಿಟ್ಟು ಅದರ ಹಿಂದೆ ಎಕ್ಸ್ ಬರೆದ್ರೆ ಈ ಐವತ್ತರಲ್ಲಿ ಹತ್ತನ್ನ ಕಳಿ ಅಂತ ಅದೇನಾಗುತ್ತೆ ನಲವತ್ತಾಗುತ್ತೆ. ಎಲ್ ಅಂದ್ರೆ ಐವತ್ತಾಗ್ತದೆ. ಇನ್ನ ಅರವತ್ತು ಅಂದ್ರೆ ಎಲ್ ಎಕ್ಸ್ ಅರವತ್ತಾಗುತ್ತೆ. ಅದೇ ಎಲ್ ಡಬಲ್ ಎಕ್ಸ್ ಬರೆದ್ರೆ ಎಪ್ಪತ್ತಾಗುತ್ತೆ, ಎಲ್ ತ್ರಿಬಲ್ ಎಕ್ಸ್ ಬರೆದ್ರೆ ಎಂಬತ್ತಾಗ್ತದೆ. ಈಗ ತೊಂಬತ್ತು ಬರೆಯೋದು ಹೇಗೆ ಅಂತ ನೋಡೋದಂದ್ರೆ ತೊಂಬತ್ತು ಅಂತ ಬಂದಾಗ ತೊಂಬತ್ತು ಅಂದಾಗ ಸಿ ಅಂದ್ರೆ ನೂರು, ಸಿ ಅಂದ್ರೆ ಬೆಲೆ ಸಿ ನೂರು ಅಂತ ಹೇಳುತ್ತೆ. ಸಿ ಹಿಂದೆ ಎಕ್ಸ್ ಹಾಕಿದ್ರೆ ಏನಾಗುತ್ತೆ ತೊಂಬತ್ತಾಗ್ತದೆ. ಇನ್ನ ನೂರು ಅಂದಾಗ ಸಿ ಆಗುತ್ತೆ, ಸಿ ಅಂದ್ರೆ ನೂರದ್ರ ಬೆಲೆ, ಇದು ತೊಂಬತ್ತಾಗ್ತದೆ. ಈಗ ನೂರ ಒಂದು ಅಂದಾಗ ಸಿ ಐ ನೂರ ಒಂದಾಗುತ್ತೆ, ಸಿ ಡಬಲ್ I ಆದ್ರೆ ನೂರ ಎರಡು ಆಗ್ತದೆ. ಈ ರೀತಿ ಆಗುತ್ತೆ. ಅದೇ ಸಿ ಎಕ್ಸ್ ಅಂದ್ರೆ ನೂರ ಹತ್ತು ಆಗ್ತದೆ. ಇಲ್ಲಿ ಲೆಕ್ಕ ಮಾಡ್ಕೋಬೇಕು, ನೂರು ಎಕ್ಸ್ ಅಂದ್ರೆ ಹತ್ತು, ನೂರ ಹತ್ತು. ಅದೇ ಎಕ್ಸ್ ಹಿಂದೆ ಹೋದ್ರೆ ನೂರರ ಹಿಂದೆ ಇತ್ತು ಅಂದ್ರೆ ಹತ್ತನ್ನ ಕಳಿ ಅಂತ ಎಕ್ಸ್, ನೂರಲ್ಲಿ ಹತ್ತು ಹೋದ್ರೆ ತೊಂಬತ್ತು ಅಂತ ಆಗುತ್ತೆ ಇದು. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು, ಹಿಂಬದಿಯಲ್ಲಿ ಚಿಕ್ಕದ ಒಂದು ಸಂಖ್ಯೆಯನ್ನ ನಾವು ಹಿಂದೆ ಹಾಕಿದ್ರೆ ಅದನ್ನ ಕಳಿ ಅಂತ, ಮುಂದೆ ಹಾಕಿದ್ರೆ ಕೂಡ್ಸು ಅಂತೇಳಿ ಅರ್ಥ ಬರುತ್ತೆ ರೋಮನ್ ಸಂಖ್ಯೆಯಲ್ಲಿ. ಸೊ ಸಿ ಎಕ್ಸ್ ಅಂದಾಗ ನೂರ ಹತ್ತು ಆಗ್ತದೆ. ಇನ್ನ ಸೇಮ್ ಎಲ್ಲವೂ ಕೂಡ ನೂರ ನಲ್ವತ್ತು ಅಂತ ಬರೆಯೋದಾದ್ರೆ ಸಿ ಎಕ್ಸ್ ಎಲ್ ಅಂತ, ಬರೀ ನೂರೈವತ್ತು ಬರೆಯೋದಾದ್ರೆ ಸಿ ಬರದೆ ಎಲ್ ಬರದೆ ನೂರ ಐವತ್ತಾಗುತ್ತೆ. ಅದೇ ಮುನ್ನೂರು ಬರೀಬೇಕು, ಇನ್ನೂರು ಸಿ ಒಂದೂರು ಆಗುತ್ತೆ, ಎರಡು ಸಿ ಬರೆದ್ರೆ ಇನ್ನೂರು ಆಗುತ್ತೆ, ಮೂರು ಸಿ ಆದ್ರೆ ಮುನ್ನೂರು ಆಗ್ತದೆ. ಅದೇ ನಾನ್ನೂರು ಬರೆಯೋಕ್ಕೆ ಸಿ ನಾಲ್ಕು ಸರಿ ಬರೆಯಂಗಿಲ್ಲ, ಅದಕ್ಕೆ ಇನ್ನೊಂದಿದೆ ಡಿ ಅಂದ್ರೆ ಐನೂರು, ಡಿ ಅಂದ್ರೆ ಐನೂರು ಅಂತ ಹೇಳ್ತೀವಿ ರೋಮನ್ ಅಂಕೆಲಿ, ಡಿ ಐನೂರು ಆಗುತ್ತೆ. ನಾನ್ನೂರು ಬರೆಯೋದಾದ್ರೆ ಡಿ ಹಿಂದೆ ಸಿ ನ ಬರಿಬೇಕು, ಸಿ ಡಿ ಅಂತ ಬರೆದ್ರೆ ಅದು ಫೋರ್ ಹಂಡ್ರೆಡ್ ಆಗುತ್ತೆ, ಅಂದ್ರೆ ನಾನ್ನೂರು ಆಗುತ್ತೆ. ಡಿ ಅಲ್ಲಿ ನೂರನ್ನ ಕಳೆ ಅಂತ, ಒಂದು ಡಿ ಒಂದು ಸಂಖ್ಯೆಯ ಹಿಂದೆ ಸಿ ಅನ್ನ ಬರೆದಾಗ ಅದರ ಅರ್ಥ ಏನು, ನೂರನ್ನ ಕಳೆ ಅಂತ ಆಗುತ್ತೆ. ಸೊ ನಾನ್ನೂರು ಆಗುತ್ತೆ. ಡಿ ಅಂದ್ರೆ ಐನೂರು. ಸೊ ಡಿ ಸಿ ಅಂದ್ರೆ ಆರ್ನೂರು ಆಗುತ್ತೆ, ಡಿ ಸಿ ಅಂದ್ರೆ ಆರ್ನೂರು. ಆಮೇಲೆ ಡಿ ಡಬಲ್ ಸಿ ಆದ್ರೆ ಏಳ್ನೂರು, ಡಿ ತ್ರಿಬಲ್ ಸಿ ಆದ್ರೆ ಎಂಟ್ನೂರು ಆಗ್ತದೆ. ಇನ್ನ ಒಂಬೈನೂರು ಬರುತ್ತೆ. ಒಂಬೈನೂರು ಬಂದಾಗ ಇಲ್ಲಿ ಎಂ ಅಂತ ಒಂದು ಸ ಬರುತ್ತೆ. ಎಂ ಅಂದ್ರೆ ಸಾವಿರ, ಈ ಎಮ್ನ ಹಿಂದೆ ನಾವೇನಾದರೂ ಬರೆದ್ವಿ ಅಂದರೆ, ಎಮ್ನ ಹಿಂದೆ ಸಿ ಅನ್ನ ಬರೆದ್ರೆ ಏನಾಗುತ್ತೆ? ಒಂಬೈನೂರು ಆಗ್ತದೆ. ಈ ರೀತಿಯಾಗಿ ಏನಾಗುತ್ತೆ, ರೋಮನ್ ಸಂಖ್ಯೆಗಳು ಬರುತ್ತಾ ಹೋಗುತ್ತೆ. ರೋಮನ್ ಸಂಖ್ಯೆಯಲ್ಲಿ ಏನಾಗುತ್ತೆ ಅಂದರೆ, ಈ ಈಗ ನಾವು ಒಂದು ಸಾವಿರ ಆಯಿತು, ಎರಡು ಸಾವಿರ ಆಯಿತು, ಮೂರು ಸಾವಿರ ಆಯಿತು. ಈಗ ನಾಲ್ಕು ಸಾವಿರ ಬರೀಬೇಕಾದ್ರೆ ಏನು ಮಾಡಬೇಕು? ಎಂ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಬರೀಬೇಕು ಅಂದ್ರೆ I V ನ ಬರೆದು ಇದ್ರ ಮೇಲೆ ಒಂದು ಗೆರೆಯನ್ನ ಹಾಕಿದ್ರೆ ಏನಾಗುತ್ತೆ? ಇದು ನಾಲ್ಕು ಸಾವಿರ ಆಗ್ತದೆ. ಅಂದ್ರೆ I V ಅಂದ್ರೆ ನಾಲ್ಕು, ಇದ್ರ ಮೇಲೆ ಒಂದು ಗೆರೆಯನ್ನ ಹಾಕಿದ್ರೆ ಇದರ ಅರ್ಥ ಸಾವಿರ ಅಂತ, ನಾಲ್ಕು ಸಾವಿರ ಆಗುತ್ತೆ. ಈ ರೀತಿಯಾಗಿ ಏನ್ ಮಾಡ್ಬೋದು ನಾವು ರೋಮನ್ ಸಂಖ್ಯೆಗಳನ್ನ ಬರಿಬಹುದು. ಇಲ್ಲಿ ರೋಮನ್ ಸಂಖ್ಯೆಯಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ವಿ ಮತ್ತೆ ಎಲ್ ಡಿ ಅನ್ನ ಒಂದು ಸಂಖ್ಯೆಯಲ್ಲಿ ಒಂದು ಬಾರಿ ಮಾತ್ರ ಬಳಸಬೇಕಾಗತ್ತೆ. ಆದರೆ I I ಮತ್ತೆ ಹೆಕ್ಸ್, ಸಿ, ಹೆಮ್ ಇವನ್ನೆಲ್ಲವನ್ನು ಕೂಡ ಒಂದು ಸಂಖ್ಯೆಯಲ್ಲಿ ಮೂರು ಬಾರಿ ಮಾತ್ರ ಬಳಸಬೇಕು, ಮೂರಕ್ಕಿಂತ ಹೆಚ್ಚು ಬಾರಿ ಬಳಸೋಂಗಿಲ್ಲ. ಇದು ರೋಮನ್ ಸಂಖ್ಯೆಯ ನಿಯಮ. ಗೊತ್ತಾಯ್ತಲ್ಲ? ಅಂದ್ರೆ ಎಲ್ ಮತ್ತೆ ವಿ ಎಲ್ ಡಿ ಅನ್ನ ಒಂದು ಬಾರಿ ಮಾತ್ರ ಉಪಯೋಗಿಸ್ಬೇಕು. I, X, C ಮತ್ತೆ ಎಂ ಅನ್ನ ನಾಲ್ಕು ಬಾರಿ ಅಲ್ಲಿ ಮೂರು ಬಾರಿ ಮಾತ್ರ ಬಳಸಬೇಕು ಒಂದು ಸಂಖ್ಯೆಯಲ್ಲಿ. ಇದಿಷ್ಟು ರೋಮನ್ ಸಂಖ್ಯೆಯ ಬಗ್ಗೆ. ಇನ್ನು ನೋಡಿ, ಇನ್ನೊಮ್ಮೆ ಹೇಳ್ತೇನೆ, ಇದ್ರ ಬೆಲೆಯನ್ನ ತಿಳ್ಕೊಳ್ಳಿ. ಏನು ಅಂದ್ರೆ ಐ ಅಂದ್ರೆ ಒಂದು, ವಿ ಅಂದ್ರೆ ಐದು, ಎಕ್ಸ್ ಅಂದ್ರೆ ಹತ್ತು, ಸಿ ಅಂದ್ರೆ ನೂರು, ಎಲ್ ಅಂದ್ರೆ ಐವತ್ತು, ಡಿ ಅಂದ್ರೆ ಐನೂರು, ಎಂ ಅಂದ್ರೆ ಸಾವಿರ. ಇದರಲ್ಲಿ I, X, C ಮತ್ತೆ ಎಂ ಅನ್ನ ಮೂರು ಬಾರಿ ಬಳಸಬೇಕು. ಅದೇ ವಿ ಮತ್ತೆ ಎಲ್ ಡಿ ಇದೆಯಲ್ಲ, ಒಂದು ಸಂಖ್ಯೆಯಲ್ಲಿ ಒಂದು ಬಾರಿ ಮಾತ್ರ ಬಳಸಬೇಕು. ಇದಿಷ್ಟು ರೋಮನ್ ಸಂಖ್ಯೆಗಳ ಬಗ್ಗೆ. ಇದಿಷ್ಟು ಇವತ್ತಿನ ತರಗತಿ. ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು.